ಹೆಲೋ ಫ್ರೆಂಡ್ಸ್, ಕಳೆದ ವಿಡಿಯೋದಲ್ಲಿ ನಾನು ಹೇಳಿದೆ ಒಂದು ಸಲೂನಿಗೆ ಆರ್ಡರ್ ಬಂದಿದೆ ಅಂತ, ಸೆರಾಮಿಕ್ ಪಾಟ್ಗೆ ಪ್ಲ್ಯಾಂಟ್ಗಳನ್ನು ಹಾಕ್ಕೊಡಿ ಅಂತ ಹೇಳಿದರು. ಅದ್ರ ಸಲುವಾಗಿಯೇ ನಾನಿಲ್ಲಿ ಪ್ಲ್ಯಾಂಟ್ಗಳನ್ನು ಹಾಕ್ಕೊಡ್ತಾ ಇದ್ದೀನಿ. ಕಂಪ್ಲೀಟಾಗಿ ಯಾವ ರೀತಿ ರಿಪೋರ್ಟಿಂಗ್ ಮಾಡ್ಕೊಳ್ತೀನಿ, ಮಿಕ್ಸ್ ಮ್ಯಾಚ್ ಆಗಿ ಯಾವ ರೀತಿ ಪ್ಲ್ಯಾಂಟ್ಗಳನ್ನು ಹಾಕ್ಕೊಳ್ತೀನಿ ಅಂತ ನೋಡ್ಬೋದು. Welcome back my YouTube channel. Pot ಮಿಕ್ಸನ್ನು ಯಾವಾಗಲೂ ನಾನು ರೆಡಿ ಇಟ್ಕೊಂಡಿರೋದ್ರಿಂದ ಈಗ ರಿಪೋರ್ಟಿಂಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಮಿನಿಯೇಚರ್ ಸ್ನೇಕ್ ಪ್ಲ್ಯಾಂಟನ್ನ ಅವರು ಹೇಳಿರೋದು, ಜೊತೆಗೆ ಮನಿ ಪ್ಲ್ಯಾಂಟನ್ನು ಕೂಡ ಹೇಳಿದ್ದಾರೆ, ಸಿಂಗೋನಿಯಂ ಪ್ಲ್ಯಾಂಟ್ ಹೇಳಿದ್ದಾರೆ. ಮಿಕ್ಸ್ ಮ್ಯಾಚ್ ಆಗಿ ಹಾಕ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೈಜಿನ ಸ್ನೇಕ್ ಪ್ಲ್ಯಾಂಟಲ್ಲಿ ಪಾಟ್ ಸೈಜು ಕೂಡ ತುಂಬಾ ಚಿಕ್ಕದಾಗಿರುತ್ತೆ. ಸೇಮು ಕ್ಯಾಕ್ಟಸ್ಸಿಗೆ ಯೂಸ್ ಮಾಡಿರುವಂಥ ಪಾಟ್ ಸೈಜಲ್ಲೇ ಮಿನಿಯೇಚರ್ ಸ್ನೇಕ್ ಪ್ಲ್ಯಾಂಟು ತುಂಬ ಹೆಲ್ದಿಯಾಗಿ ಮತ್ತು ಬುಷಿಯಾಗಿ ಬಂದಿರುವಂಥದ್ದು. ರೂಟ್ಗಳು ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿ ಅದು ಹರಡ್ಕೊಂಡಿದೆ, ಅಷ್ಟೇ ಮಣ್ಣಲ್ಲೇ ಎಷ್ಟು ನೀಟಾಗಿ ಹರಡ್ಕೊಂಡಿದೆ. ಸೆರಾಮಿಕ್ ಪಾಟಿಗೆ ಯಾವುದೇ ರೀತಿಯ ಪ್ಲ್ಯಾಂಟನ್ನು ಕೂಡ ಆರಾಮಾಗಿ ಚೂಸ್ ಮಾಡಿ ಹಾಕ್ಕೊಡ್ಬೋದು. ಈಗ ಕಲರ್ಫುಲ್ಲಾಗಿರುವಂಥ ಪಾಟ್ಗಳನ್ನು ತೊಗೊಂಡ್ರೆ ಪ್ಲ್ಯಾಂಟ್ಗಳನ್ನು ಅದಕ್ಕೆ ಅರೇಂಜ್ ಮಾಡೋದು ಸ್ವಲ್ಪ ಕಷ್ಟ, ಮ್ಯಾಚ್ ಆಗ್ತಿದೆಯೋ ಇಲ್ವೋ ಅಂತ ಅನ್ನಿಸ್ತಾ ಇರುತ್ತೆ. ಅದೇ ವೈಟ್ ಕಲರ್ ಪಾಟ್ಗಳಿಗೆ ಗ್ರೀನ್ ಕಲರ್ ಇರುವಂಥ ಮಿನಿಯೇಚರ್ ಸ್ನೇಕ್ ಪ್ಲ್ಯಾಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ನಾನು ಡೈರೆಕ್ಟಾಗೇ ಹಾಕ್ಕೊಳ್ತೀನಿ, ಯಾಕೆಂದರೆ ಚಿಕ್ಕ ಚಿಕ್ಕ ಸೆರಾಮಿಕ್ ಪಾಟ್ಗಳಿಗೆ ಡೈರೆಕ್ಟಾಗೇ ಹಾಕ್ಕೊಳ್ಬೇಕು, ಇಂಡೈರೆಕ್ಟಾಗಿ ಹಾಕ್ಕೊಡೋದು ಬೇಡ. ಹಾಗಾಗಿ ದೊಡ್ಡ ಪಾಟ್ ಸೈಜ್ ಇದ್ದರೆ ಮಾತ್ರ ಇಂಡೈರೆಕ್ಟಾಗಿ ಪಾಟ್ಗಳನ್ನು ಇಟ್ಕೊಳ್ಬೋದು. ಒಂದು ಸ್ನೇಕ್ ಪ್ಲ್ಯಾಂಟನ್ನು ಹಾಕಿದ್ರೆ ಸಾಕು ಅಂತ ಹೇಳ್ತಿದ್ರು. ಪಾಟ್ ಸೈಜು ಕೂಡ ತುಂಬ ಚಿಕ್ಕದಿದೆಯಲ್ಲ ಅಂತ ನಾನಿಲ್ಲಿ ಎರಡು ಸ್ನೇಕ್ ಪ್ಲ್ಯಾಂಟನ್ನು ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಿಗ್ ಸೈಜ್ ಇರುವಂಥ ಸ್ನೇಕ್ ಪ್ಲ್ಯಾಂಟ್, ಒಂದು ಸ್ಮಾಲ್ ಸೈಜ್ ಇರೋದು. ಮಿನಿಯೇಚರಲ್ಲೇ ಒಂದು ಸ್ವಲ್ಪ ಗ್ರೋತಿಂಗ್ ಜಾಸ್ತಿ ಇರೋದು ಮತ್ತು ಸ್ವಲ್ಪ ಗ್ರೋತಿಂಗ್ ಕಮ್ಮಿ ಇರುವಂಥ ಸ್ನೇಕ್ ಪ್ಲ್ಯಾಂಟನ್ನ ಒಂದೇ ಪಾಟಿಗೆ ಅರೇಂಜ್ ಮಾಡಿಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ಅವ್ರ ಶಾಪಲ್ಲಿ ಇಟ್ಟ ಮೇಲೆ ಅವರಿಗೆ ಒಂಥರ ಗುಡ್ ಫೀಲ್ ಸಿಗೋದ್ರ ಜೊತೆಗೆ ಅವರು ತೊಗೊಂಡಿರೋದಕ್ಕೂ ಕೂಡ ವರ್ತ್ ಅಂತ ಅವರಿಗೂ ಕೂಡ ಅನ್ನಿಸ್ಬೇಕಲ್ವ. ಹಾಗಾಗಿನೇ ಅದರಲ್ಲೂ ರಿಟರ್ನ್ ಗಿಫ್ಟ್ ಆಗಿರ್ಬೋದು, ಈ ರೀತಿ ಆರ್ಡರ್ಗಳು ಬರೋದ್ರಲ್ಲಿ ನಾವಿನ್ನೂ ಎಕ್ಸ್ಟ್ರಾ ಎಫರ್ಟನ್ನು ಹಾಕಿಯೇ ಪಾಟನ್ನು ರೆಡಿ ಮಾಡ್ತೀವಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅವ್ರು ಯಾವುದನ್ನು ಕೂಡ ಚೂಸ್ ಮಾಡಿರೋದಿಲ್ಲ. ತುಂಬ ಏನಾಗುತ್ತೆ ಅಂದರೆ ಫೋಟೋಗಳು ವಾಟ್ಸಪ್ಪಲ್ಲೇ ಅವ್ರು ನೋಡ್ತಾರೆ, ಫೋಟೋ ಕಳಿಸಿ ಅಂತ. ಮಿನಿಮಮ್ ಒಂದು ಫಿಫ್ಟೀನು ಟ್ವೆಂಟಿ ತರ್ಟಿ ಈ ಥರ ಎಲ್ಲ ಪಾಟ್ಗಳು ಈಗ ರಿಟರ್ನ್ ಗಿಫ್ಟಿಗೆ ಬೇಕಾದಾಗ ಏನು ಹೇಳ್ತಾರೆ, ವಾಟ್ಸಪ್ಪಲ್ಲೇ ಫೋಟೋಗಳನ್ನು ನೋಡಿ ಚೂಸ್ ಮಾಡ್ತಾರೆ, ಓಕೆ ಇದೇ ಇರಲಿ ಅಂತ. ಆಮೇಲೆ ನಾವು ಪ್ಲ್ಯಾಂಟ್ಗಳನ್ನು ಕೂಡ ಫೋಟೋನೇ ಕಳಿಸೋದು, ಅದೆರಡು ಚೂಸ್ ಮಾಡಿ ನಾವೇ ಹಾಕ್ಕೊಡೋದ್ರಿಂದ ಏನಾಗುತ್ತೆ, ಅವರಿಗೆ ಬೆಸ್ಟಾಗಿ ಕೊಡಬೇಕು ಅನ್ನೋದು ಕೂಡ ಇರುತ್ತೆ. ಹಾಗಾಗಿಯೇ ಪ್ಲ್ಯಾಂಟ್ಗಳಲ್ಲಿ ಯಾವುದೇ ರೀತಿಯ ಕಾಂಪ್ರಮೈಸ್ ಇಲ್ಲ, ಗುಡ್ಡಾಗಿರುವಂತಹ ಪ್ಲ್ಯಾಂಟ್ಗಳನ್ನೇ ಹಾಕ್ಕೊಡ್ತೀವಿ. ಅದರಲ್ಲೂ ಹೆಲ್ದಿಯಾಗಿರುವಂಥದ್ದನ್ನು ಚೂಸ್ ಮಾಡಿಯೇ ಹಾಕ್ಕೊಡೋದು. ಈಗ ಅವರು ಬಂದು ಡೈರೆಕ್ಟಾಗಿಯೇ ತೊಗೊಳ್ಬೇಕಾದ್ರೆ ಹೆಲ್ದಿಯಾಗಿ ಸೆಲೆಕ್ಟ್ ಮಾಡ್ತಾರೋ ಇಲ್ಲ ಅವ್ರು ಯಾವ ರೀತಿ ರಿಪೋರ್ಟಿಂಗ್ ಮಾಡ್ಕೊಳ್ತಾರೋ ಅದು ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನಾವು ಹಾಕ್ಕೊಡೋದ್ರಲ್ಲಿ ಏನಾಗುತ್ತೆ ಅಂದರೆ ನಾವು ಹೆಲ್ದಿಯಾಗಿರುವಂಥ ಪ್ಲ್ಯಾಂಟ್ಗಳನ್ನು ಹಾಕ್ಕೊಡ್ಬೇಕು. ಯಾಕೆ ಅಂದರೆ ಈಗ ಏನೇ ಪ್ಲ್ಯಾಂಟಲ್ಲಿ ಸಿಮ್ಟಮ್ಸ್ ಆಯಿತು ಅಂದ ತಕ್ಷಣ ನೀವು ರಿಪೋರ್ಟಿಂಗ್ ಮಾಡಿಕೊಟ್ಟಿದ್ದು ಈ ರೀತಿ ಆಯಿತು ಅನ್ನೋದು ಬರಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ತುಂಬ ಎಫರ್ಟನ್ನು ಹಾಕಿ ಚೆನ್ನಾಗಿರುವಂಥ ಪ್ಲ್ಯಾಂಟ್ಗಳನ್ನು ಸೆಲೆಕ್ಟ್ ಮಾಡಿಯೇ ಹಾಕ್ಕೊಡ್ತೀವಿ. ಸ್ನೇಕ್ ಪ್ಲ್ಯಾಂಟಿಗೆ ಏಯ್ಟಿ ರುಪೀಸ್ ತೊಗೊಳ್ತೀವಿ. ಸ್ಮಾಲ್ ಸೈಜ್ ಏಯ್ಟಿ ರುಪೀಸು, ಸ್ವಲ್ಪ ಬಿಗ್ ಸೈಜ್ ಇತ್ತು ಅಂದರೆ ಹಂಡ್ರೆಡ್ ರುಪೀಸ್ ತೊಗೊಳೋದು. ಪಾಟು ಅಷ್ಟೇ ಒನ್ ಟ್ವೆಂಟಿಯಿಂದ ಒನ್ ಫಿಫ್ಟಿವರೆಗೂ ಇರುತ್ತೆ. ಅಂದರೆ ಇದಕ್ಕಿಂತ ಒಂದು ಸೈಜ್ ಜಾಸ್ತಿ ಇದ್ದರೆ ಅದಕ್ಕೆ ಸ್ವಲ್ಪ ಟೆನ್ನು ಟ್ವೆಂಟಿ ತರ್ಟಿ ಈ ಥರ ಫಿಫ್ಟಿ ರುಪೀಸ್ ಅಷ್ಟೇ ವೇರಿಯೇಷನ್ ಆಗುತ್ತೆ. ಈಗ ಇಲ್ಲಿ ವೈಟ್ ಪಾಟ್ ನೋಡ್ಬೋದು, ಇದಕ್ಕೆ ಒನ್ ಟ್ವೆಂಟಿ ರುಪೀಸು ತೊಗೊಳೋದು.
ಕ್ಯಾಕ್ಟಸ್ ಅದಕ್ಕೀಗ ಏಯ್ಟಿ ರುಪೀಸಿಂದ ಒಂದು ಹಾಕಿದ್ದೀನಿ, ಹಂಡ್ರೆಡ್ ರುಪೀಸಿಂದ ಒಂದು ಹಾಕಿರುವಂಥದ್ದು. ಈಗ ಸಿಂಗಲ್ಲಾಗಿ ಒಂದೇ ತುಂಬ ಚೆನ್ನಾಗೇ ಕಾಣ್ತಾ ಇತ್ತು ಪಾಟಿಗೆ. ಅವರಿಗೆ ಫುಲ್ಲು ಪಾಟ್ ಫುಲ್ಲು ಕವರ್ ಆಗಿರೋ ಥರ ಇರಬೇಕು ಅಂತ ಹೇಳಿರೋದ್ರಿಂದ ನಾನಿಲ್ಲಿ ಒಂದು ಬಿಗ್ ಸೈಜು ಒಂದು ಸ್ಮಾಲ್ ಸೈಜು ಪ್ಲ್ಯಾಂಟನ್ನು ಪಾಟಿಗೆ ಹಾಕ್ಕೊಂಡಿರೋದು. ಈಗ ವೈಟ್ ಕಲರ್ ಪಾಟಿಗೆ ಮತ್ತೆ ಮಿಕ್ಸ್ ಮ್ಯಾಚಾಗಿ ಹಾಕ್ಕೊಳ್ಬೇಕು. ಮತ್ತು ಮರೂನ್ ಮತ್ತು ಸ್ವಲ್ಪ ಶೇಡ್ ಬ್ಲ್ಯಾಕ್ ಶೇಡಿನ ಪಾಟು ಕೂಡ ಎರಡಿದೆ. ಇನ್ನು ವೈಟ್ ಎರಡು ಪಾಟು ಮತ್ತು ಡಾರ್ಕ್ ಶೇಡಿನ ಪಾಟ್ಗಳು ಎರಡಿದೆ. ಇದೆರಡಕ್ಕೂ ಕೂಡ ಅರೇಂಜ್ ಮಾಡ್ಕೊಬೇಕು. ಈಗ ಸಿಂಗೋನಿಯಂ ಪ್ಲ್ಯಾಂಟನ್ನು ನಾನಿಲ್ಲಿ ಚೂಸ್ ಮಾಡಿದ್ದೀನಿ. ಯಾಕೆ ಸಿಂಗೋನಿಯಂ ಪ್ಲ್ಯಾಂಟ್ ಚೂಸ್ ಮಾಡಿದೆ ಅಂದರೆ ಪಾಟ್ ಕಲ್ಲರು ಮರೂನ್ ಇರೋದ್ರಿಂದ ಏನಾಗುತ್ತೆ, ಅದಕ್ಕೆ ವೈಟ್ ಕಾಂಬಿನೇಷನ್ನು ಮತ್ತು ಗ್ರೀನ್ ಚೆನ್ನಾಗಿ ಕಾಣುತ್ತೆ ಅಂತ ನಾನಿಲ್ಲಿ ಸಿಂಗೋನಿಯಂ ಪ್ಲ್ಯಾಂಟನ್ನೇ ಒಂದು ಪಾಟಲ್ಲಿರುವಂತಹ ಪ್ಲ್ಯಾಂಟನ್ನೇ ಎರಡು ಪಾಟಿಗೆ ಸಾಕು. ಈಗ ಸಿಂಗೋನಿಯಂ ಪ್ಲ್ಯಾಂಟ್ ಹಂಡ್ರೆಡ್ ರುಪೀಸ್ ಇತ್ತು ಅಂದರೆ ಈಗ ಈ ಥರ ಡಿವೈಡೆಡ್ ಮಾಡಿ ಅವ್ರಿಗೆ ಹಾಕೊಡೋದ್ರಿಂದ ಏನಾಗುತ್ತೆ, ಒಂದು ಪಾಟಲ್ಲಿರುವಂಥ ಪ್ಲ್ಯಾಂಟಿಗೆ ಫಾರ್ಟಿ ರುಪೀಸ್, ಈ ಥರ ಫಿಫ್ಟಿ ರುಪೀಸ್ ತೊಗೊಳ್ತೀವಿ. ಆಲ್ಮೋಸ್ಟ್ ಈಗ ಒಂದು ಪಾಟಲ್ಲಿರುವಂತಹ ಪ್ಲ್ಯಾಂಟು ಮೂರು ಪಾಟಿಗೆ ಆಗುತ್ತೆ ಅನ್ನೋದಾದರೆ ಒಂದು ಪ್ಲ್ಯಾಂಟನ್ನು ನಾವು ನಮ್ಮ ಪಾಟಿಗೆ ಹಾಕಿ ಎರಡು ಪ್ಲ್ಯಾಂಟನ್ನು ಅವ್ರಿಗೆ ಹಾಕಿಕೊಟ್ರೆ ಈಗ ತರ್ಟಿ ರುಪೀಸ್ ಈ ಥರ ತೊಗೊಳೋದು. ಒಂದೇನು benefit ಅಂದರೆ ಇಲ್ಲೇ ಪ್ಲ್ಯಾಂಟ್ಸನ್ನ ಅರೇಂಜ್ ಮಾಡಿಸ್ಕೊಂಡು ಹೋಗೋದ್ರಿಂದ ಏನಾಗುತ್ತೆ ಅಂದರೆ ಪ್ಲ್ಯಾಂಟಿನ ಅಮೌಂಟು ಕೂಡ ಉಳಿಯುತ್ತೆ ಮತ್ತು ರೀಪಾಟಿಂಗ್ ಕೂಡ ಫ್ರೀಯಾಗಿಯೇ ಆಗುತ್ತೆ. ಯಾವುದೇ ರೀತಿಯ ಪಾಟು ನಮ್ಮ ಹತ್ರನೇ ತೊಗೊಂಡು ಪ್ಲ್ಯಾಂಟನ್ನು ಕೂಡ ನಮ್ಮ ಹತ್ರನೇ ತೊಗೊಂಡು ರಿಪೋರ್ಟಿಂಗ್ನ ಮಾಡಿಸ್ಕೊಂಡ್ರೆ ರಿಪೋರ್ಟಿಂಗ್ ಕಂಪ್ಲೀಟಾಗಿ ಫ್ರೀ ಇರುತ್ತೆ. ಪಾಟಲ್ಲಿರುವಂತಹ ಪ್ಲ್ಯಾಂಟು ಎಕ್ಸ್ಟ್ರಾ ಪ್ಲ್ಯಾಂಟ್ಗಳು ಕೂಡ ಇದ್ದರೆ ಅದು ಎಕ್ಸ್ಟ್ರಾ ಪ್ಲ್ಯಾಂಟ್ಗಳನ್ನು ಮೈನಸ್ ಮಾಡಿ ಅಮೌಂಟನ್ನು ಈಗ ಅವ್ರಿಗೆ ಹಾಕೊಟ್ಟಿರುವಂತಹ ಪ್ಲ್ಯಾಂಟಿಗೆ ಎಷ್ಟು ಅಮೌಂಟ್ ಆಗುತ್ತೆ ಅಷ್ಟನ್ನು ಮಾತ್ರ ತೊಗೊಳ್ಳೋದು. ಈಗ ಚಿಕ್ಕ ಚಿಕ್ಕ ಪಾಟಲ್ಲಿರುವಂತಹ ಪ್ಲ್ಯಾಂಟ್ಗಳನ್ನು ಪುಟ್ಟ ಪುಟ್ಟ ಪಾಟು ಸೆರಾಮಿಕ್ ಪಾಟಿಗೆ ಹಾಕ್ಕೊಳ್ಳೋದು, ಅದರಲ್ಲೂ ಮಿಕ್ಸ್ ಮ್ಯಾಚ್ ಆಗಿ ಹಾಕ್ಕೊಳ್ಳೋದೇ ಒಂದು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಈಗ ಈಗ ವೈಟ್ ಕಲರ್ ಪಾಟಿಗೆ ನಾನಿಲ್ಲಿ ಸ್ನೇಕ್ ಪ್ಲ್ಯಾಂಟನ್ನು ಹಾಕ್ತೆ. ಇನ್ನೂ ಒಂದು ವೈಟ್ ಕಲರ್ ಪಾಟ್ ಇದೆ, ಅದಕ್ಕೆ ಯಾವ ರೀತಿ ಮಿಕ್ಸ್ ಮ್ಯಾಚಾಗಿ ಹಾಕ್ಕೊಳ್ತೀನಿ. ಈಗ ಮರೂನ್ ಕಲರ್ ಪಾಟಿಗೆ ಈಗ ನಾನಿಲ್ಲಿ ಸಿಂಗೋನಿಯಂ ಪ್ಲ್ಯಾಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ವೈಟ್ ಮತ್ತು ಗ್ರೀನ್ ಇರುವಂಥ ಮಿನಿಯೇಚರ್, ಅದು ತುಂಬ ಬಿಗ್ ಸೈಜ್ ಆಗಲ್ಲ, ಮಿನಿಯೇಚರ್ ಸ್ನೇಕ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಸಿಂಗೋನಿಯಂ ಪ್ಲ್ಯಾಂಟು ಬುಷಿಯಾಗಿರೋದ್ರಿಂದ ಒಂದೇ ಪ್ಲ್ಯಾಂಟ್ ಸಾಕು. ಆ ಪಾಟ್ ಸೈಜ್ಗೆ ಒಂದು ಪ್ಲ್ಯಾಂಟು ಫುಲ್ಲು ಬುಷಿಯಾಗಿ ಕಾಣ್ತಾ ಇದೆ ಅಂತೇಳಿ ನಾನಿಲ್ಲಿ ಒಂದನ್ನು ಮಾತ್ರ ಹಾಕ್ಕೊಳ್ತೀನಿ. ಒಂದು ಪಾಟಲ್ಲಿರುವಂತಹ ಪ್ಲ್ಯಾಂಟು ಎರಡು ಪಾಟಿಗೂ ಕೂಡ ಆಗುತ್ತೆ. ಇನ್ನು ಒಂದು ಪಾಟಲ್ಲಿರುವಂತಹ ಪ್ಲ್ಯಾಂಟನ್ನು ಮಿಕ್ಸ್ ಮ್ಯಾಚ್ ಆಗಿ ಹಾಕ್ಕೊಳ್ತೀನಲ್ಲ ವೈಟ್ ಪಾಟಿಗೆ, ಅದಕ್ಕೆ ಅರೇಂಜ್ ಮಾಡ್ಕೊಳ್ತೀನಿ. ಕಂಪ್ಲೀಟಾಗಿ ನೋಡ್ಬೋದು ಆ ಪಾಟ್ ಸೈಜಿಗೆ ಕರೆಕ್ಟಾಗಿ ಕಲರ್ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿ ಒಪ್ತಾಯಿದೆ ಅಂತಲೇ ಹೇಳ್ಬೋದು. ಹೈಟ್ ವೈಸು ಅಷ್ಟೇ, ಎಷ್ಟು ಬೇಕೋ ಅಷ್ಟು ಹೈಟ್ ನೋಡಿನೇ ಅದನ್ನು ಸೆಟ್ ಮಾಡ್ಕೊಳ್ಬೇಕು. ಫುಲ್ ಹೈಟು ಕೂಡ ಮಾಡ್ಕೊಳ್ಬಾರ್ದು. ನೋಡಿ ಈಗ ಪ್ರೆಸ್ ಮಾಡಿನೇ ನಾನಿಲ್ಲಿ ಇದು ಮಾಡಿದೆ. ಹೈಟ್ ಜಾಸ್ತಿ ಆದ್ರೂ ಕೂಡ ಪಾಟು ಚೆನ್ನಾಗಿ ಕಾಣೋದಿಲ್ಲ. ಇದೆಲ್ಲ ಇಂಡೋರಲ್ಲಿ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಈಸಿಯಾಗಿಯೇ ಮೇಂಟೆನೆನ್ಸ್ ಮಾಡ್ಬೋದು. ಸಿಂಗೋನಿಯಮ್ಮು ಅಷ್ಟೇ, ನೀರು ಜಾಸ್ತಿ ಆದ್ರೂ ಕೂಡ ಕೊಳ್ತೋಗೋದಿಲ್ಲ. ನೀರು ಇದು ಕಮಲ ಮತ್ತು ಅಂತರ್ಗಂಗೆ ಇದೆಲ್ಲ ಹಾಕ್ಕೊಳ್ತೀವಲ್ಲ, ನೀರಲ್ಲೇ ಇರುವಂತಹ ಪ್ಲ್ಯಾಂಟಲ್ಲಿ ಸಿಂಗೋನಿಯಂ ಪ್ಲ್ಯಾಂಟು ಕೂಡ ಒಂದು. ಕೆಸರಲ್ಲೂ ಕೂಡ ಸಿಂಗೋನಿಯಂ ಪ್ಲ್ಯಾಂಟು ತುಂಬ ಚೆನ್ನಾಗೇ ಬರುತ್ತೆ. ಈಗ ನೀರಲ್ಲೂ ಕೂಡ ಸಿಂಗೋನಿಯಂ ಪ್ಲ್ಯಾಂಟನ್ನು ಹಾಕಿರ್ತಾರೆ, ಮಣ್ಣಿಗೂ ಕೂಡ ಹಾಕಿರ್ತಾರೆ. ಮಣ್ಣಲ್ಲಿರುವಂತಹ ತೇವಾಂಶ ತುಂಬ ಜಾಸ್ತಿ ಆದ್ರೂ ಕೂಡ ಕೊಳ್ತೋಗೋದಿಲ್ಲ. ಆದರೆ ಬಿಸಿಲು ತುಂಬ ಜಾಸ್ತಿ ಆದರೆ ಎಡ್ಜಸ್ ಎಲ್ಲ ಮಾತ್ರ ಗೋಲ್ಡ್ ಕಲರ್ ಆಗುತ್ತೆ ಅನ್ನೋದು ಬಿಟ್ಟರೆ ನೀರು ಜಾಸ್ತಿಯಾಗಿ ಸಿಂಗೋನಿಯಂ ಪ್ಲ್ಯಾಂಟ್ ಯಾವುದೂ ಕೂಡ ನಮಗೆ ಹಾಳಾಗಿಲ್ಲ.
ಅದ್ರ ಜೊತೇಲಿ ಸ್ನೇಕ್ ಪ್ಲ್ಯಾಂಟು ಅಷ್ಟೇ ಮಿನಿಯೇಚರ್ ಯಾವುದು ಕೂಡ ಡ್ಯಾಮೇಜ್ ಆಗಿಲ್ಲ. ಅದರಲ್ಲೂ ಕೂಡ ಕೆಲವೊಂದು ಅಷ್ಟೇ ಸೆನ್ಸಿಟಿವ್ ಇರುವಂತಹ ಪ್ಲ್ಯಾಂಟ್ಗಳು ಮಾತ್ರ ಸ್ವಲ್ಪ ಎಡ್ಜಸ್ ಎಲ್ಲ ಡ್ಯಾಮೇಜ್ ಆಗಿದ್ದು, ಇನ್ನೆಲ್ಲ ಪ್ಲ್ಯಾಂಟ್ಗಳು ಕೂಡ ಇಂಡೋರ್ ಪ್ಲ್ಯಾಂಟ್ಗಳಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಪ್ಲ್ಯಾಂಟ್ಗಳು ಮಳೆಗಾಲದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಪ್ರಾಬ್ಲಮ್ ಆಗಿಲ್ಲ, ಪ್ಲ್ಯಾಂಟ್ ಯಾವುದು ಕೂಡ ಹಾಳಾಗಿಲ್ಲ. ಸ್ನೇಕ್ ಪ್ಲ್ಯಾಂಟು, ಸಿಂಗೋನಿಯಂ ಪ್ಲ್ಯಾಂಟು ಪಾಟಿಗೆ ಅರೇಂಜ್ ಮಾಡಿದ್ದು ಕಂಪ್ಲೀಟಾಗಿ ಮುಗಿದಿದೆ. ಅದ್ರ ಜೊತೆಗೆ ಈಗ ವೈಟ್ ಕಲರ್ ಪಾಟಿಗೆ ಮಿಕ್ಸ್ ಮ್ಯಾಚ್ ಆಗಿ ಹಾಕ್ಕೊಳ್ಬೇಕು. ಎಲ್ಲ ರೀತಿಯ ಪ್ಯೂರ್ ಇಂಡೋರ್ ಪ್ಲ್ಯಾಂಟ್ಗಳನ್ನು ನಾನು ಮಿಕ್ಸಲ್ಲಿ ಹಾಕ್ಕೊಡೋಣ ಅಂತ ಇದ್ದೀನಿ. ಅದರಲ್ಲೂ ಮನೆಯೂ ಅಲ್ಲ ಅವ್ರದ್ದು, ಸಲೂನಿಗೆ ಇದನ್ನು ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಗಾಳಿ ಬೆಳಕು ಸ್ವಲ್ಪ ಕಡಿಮೆ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ನಾನು ಇಂತಹ ಪ್ಲ್ಯಾಂಟ್ಗಳನ್ನ ಚೂಸ್ ಮಾಡಿ ಅವರಿಗೆ ಕೊಡ್ತಾಯಿದ್ದೀನಿ. ಯಾಕೆ ಅಂದರೆ ಗಾಳಿ ಬೆಳಕು ತುಂಬ ಕಡಿಮೆ ಇದ್ರೂ ಕೂಡ ಪ್ಲ್ಯಾಂಟು ಡ್ಯಾಮೇಜ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈಗ ಮನಿ ಪ್ಲ್ಯಾಂಟನ್ನು ಕೂಡ ಅಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ ಅಂತ. ಜೊತೆಗೆ ಸಿಂಗೋನಿಯಂ ಪ್ಲ್ಯಾಂಟನ್ನು ಕೂಡ ಹಾಕ್ಕೊಳ್ತೀನಿ, ಆದರೆ ಕಲರ್ ಕಾಂಬಿನೇಷನ್ ಬೇರೆ ಹಾಕ್ಕೊಳ್ತೀನಿ. ಸ್ನೇಕ್ ಪ್ಲ್ಯಾಂಟಲ್ಲೂ ಅಷ್ಟೇ ಮಿನಿಯೇಚರ್ನ ನಾನು ಬೇರೆ ಕಲರ್ ಕಾಂಬಿನೇಷನ್ ತೊಗೊಂಡಿದ್ದೀನಿ ನೋಡಿದ್ರಿ. ಜೊತೆಗೆ ಜೇಡ್ ಪ್ಲ್ಯಾಂಟು, ಸಿಂಗೋನಿಯಂ ನೋಡ್ಬೋದು. ಈಗ ಪಿಂಕ್ ಆ್ಯಂಡ್ ಗ್ರೀನ್ ಶೇಡಲ್ಲಿರುವಂಥ ಸಿಂಗೋನಿಯಂ ಪ್ಲ್ಯಾಂಟು. ಸಿಂಗೋನಿಯಂ ಪ್ಲ್ಯಾಂಟಲ್ಲಿ ನಿಮಗೆ ಒಂದು ಹತ್ತು ವೆರೈಟಿಯ ಸಿಂಗೋನಿಯಂ ಪ್ಲ್ಯಾಂಟ್ಗಳು ನಮ್ಮ ನರ್ಸರಿಯಲ್ಲಿ ಸಿಗುತ್ತೆ. ಈಗ ಗ್ರೀನ್ ವಿತ್ ವೈಟ್ ಹಾಕ್ಕೊಂಡಿದ್ದೆ, ಈಗ ಪಿಂಕ್ ವಿತ್ ಗ್ರೀನ್ ಈಗ ಸಿಂಗೋನಿಯಂ ಪ್ಲ್ಯಾಂಟನ್ನು ಅಲ್ಲೇ ಅರೇಂಜ್ ಮಾಡ್ಕೊಳ್ತೀನಿ. ಈಗ ಒಂದು ಪಾಟಲ್ಲಿರುವಂತಹ ಪ್ಲ್ಯಾಂಟನ್ನೇ ಎರಡು ಪಾಟಿಗೂ ಕೂಡ ಆಗುತ್ತೆ. ನೋಡ್ಬೋದು, ಎಲ್ಲ ಪಾಟಲ್ಲೂ ಕೂಡ ಎರಡು ಪ್ಲ್ಯಾಂಟ್ಗಳು ಇರುತ್ತೆ. ಹಾಗಾಗಿ ನಾನಿಲ್ಲಿ ಅವರಿಗೆ ಸಪ್ರೇಟ್ ಸಪ್ರೇಟಾಗೇ ಅರೇಂಜ್ ಮಾಡ್ಕೊಳ್ತೀನಿ. ಮೇಯ್ನಾಗಿ ಒಂದು syngonium plant, money plant, jade plant, ಆಮೇಲೆ ಸ್ನೇಕ್ ಪ್ಲ್ಯಾಂಟಲ್ಲಿ ಬೇರೆ ವೆರೈಟಿಯ ಸ್ನೇಕ್ ಪ್ಲ್ಯಾಂಟ್. ಪಾಟಲ್ಲಿರುವಂತಹ ಮಣ್ಣು ಚೆನ್ನಾಗಿದ್ದರಿಂದ ನಾನು ಈಗ ಪಾಟ್ ಮಿಕ್ಸ್ ಆಗಿರುವಂತಹ ಮಣ್ಣಿಗೆ ಅದನ್ನು ಕೂಡ ಆ್ಯಡ್ ಮಾಡಿ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟರ ಮಟ್ಟಿಗೆ ಮಣ್ಣು ಡ್ರೈ ಇದೆ ಅಂತ ನೋಡ್ಬೋದು. ಕಂಪ್ಲೀಟಾಗಿ ಫುಲ್ಲು ಡ್ರೈ ಅಂತಲೂ ಇಲ್ಲ, ತುಂಬ ತೇವಾಂಶ ಇರುವಂಥ ಮಣ್ಣನ್ನು ಕೂಡ ತೊಗೊಂಡಿಲ್ಲ, ಮೀಡಿಯಮ್ ಆಗಿರುವಂಥದ್ದನ್ನು ತೊಗೊಂಡಿದ್ದೀನಿ. ತುಂಬ ಅಂಟಂಟಿರುವಂತಹ ಮಣ್ಣನ್ನು ಕೂಡ ರಿಪೋರ್ಟಿಗೆ ಬಳಸಲೇಬೇಡಿ. ಬೇಕಾದರೆ ಸ್ವಲ್ಪ ಡ್ರೈ ಇರುವಂಥ ಮಣ್ಣನ್ನಾದರೂ ಬಳಸಿ ನೀವು ಮತ್ತೆ ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ಆದರೆ ಕಂಪ್ಲೀಟಾಗಿ ಅಂಟಿರುವಂತಹ ಮಣ್ಣು ಇಲ್ಲ ತುಂಬ ನೆಂದಿರುವಂತಹ ಮಣ್ಣನ್ನು ಬಳಸಿ ರಿಪೋರ್ಟ್ ಮಾಡಿಕೊಳ್ಳೇಬೇಡಿ. ಸಿಂಗೋನಿಯಂ ಪ್ಲ್ಯಾಂಟು ಕೂಡ ಇಂಡೋರ್ ಪ್ಲ್ಯಾಂಟ್ ಆಗಿರುತ್ತೆ. ಸಿಂಗೋನಿಯಂ ಪ್ಲ್ಯಾಂಟಲ್ಲಿ ಮಿನಿಯೇಚರ್ ಪ್ಲ್ಯಾಂಟು ಕೂಡ ಸಿಗುತ್ತೆ, ಮದರ್ ಪ್ಲ್ಯಾಂಟು ಕೂಡ ಸಿಗುತ್ತೆ. ನಾನಿಲ್ಲಿ ಪಾಟಲ್ಲಿ ಕಂಪ್ಲೀಟಾಗಿ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಅರೇಂಜ್ ಮಾಡಿ ನೋಡಬೇಕು ಯಾವ ರೀತಿ ಅದು ಚೆನ್ನಾಗಿ ಕಾಣುತ್ತಾ ಇಲ್ವಾ ಪ್ಲ್ಯಾಂಟ್ಗಳು ಅಂತ. ಈಗ ಫುಲ್ ಕಂಪ್ಲೀಟಾಗಿ ಮಣ್ಣಿನ ಜೊತೆಗೆ ರಿಪೋರ್ಟಿಂಗ್ ಮುಗಿಸ್ಕೊಂಬಿಟ್ಟ ಮೇಲೆ ಓ ಇದನ್ನು ಹಾಕಬಾರ್ದಿತ್ತು, ಇದನ್ನು ಹಾಕಬೇಕಿತ್ತು ಅಂತ ಅಂದ್ಕೊಳ್ಳೋಕ್ಕಿಂತ ಫಸ್ಟು ಡೆಮೋ ಥರ ಇಟ್ಬಿಟ್ಟು ಪಾಟಲ್ಲಿ ನೋಡ್ಕೊಳ್ಬೇಕು ಯಾವ್ಯಾವ ಪ್ಲ್ಯಾಂಟ್ ಇಟ್ಟರೆ ಆ ಪಾಟಿಗೆ ಸೂಟ್ ಆಗುತ್ತೆ ಅಂತ ಮೊದಲು ನೋಡಿನೇ ಹಾಕ್ಕೊಳ್ಬೇಕು. ಈಗ ಒಂದು ಪ್ಲ್ಯಾಂಟಿಗೆ ಗ್ರಿಪ್ ನೋಡಿ, ನಾನು ಒಂದು ಪ್ಲ್ಯಾಂಟ್ ಇಟ್ಟ ಮೇಲೆ ಪಾಟ್ ಒಳಗಡೆ ಮಣ್ಣನ್ನು ಕಂಪ್ಲೀಟಾಗಿ ಸ್ವಲ್ಪ ಮಟ್ಟಿಗೆ ಅದು ಬೇರುಗಳು ಕವರ್ ಆಗೋವರೆಗೂ ಹಾಕ್ಕೊಳ್ತಾ ಇದ್ದೀನಿ. ಅರೇಂಜ್ ಮಾಡ್ಕೊಳ್ಳುವಂತಹ ಪ್ಲ್ಯಾಂಟಲ್ಲಿ ಯಾವುದು ಬಿಗ್ ಸೈಜ್ ಇರುತ್ತೆ ಪ್ಲ್ಯಾಂಟನ್ನ ಅದನ್ನು ಫಸ್ಟು ಅರೇಂಜ್ ಮಾಡ್ಕೊಳ್ಬೇಕು. ಯಾವ ಸೈಡಿಗೆ ಹಾಕ್ಕೊಳ್ಬೇಕು ಅಂತ ಮೊದಲೇ ಇಟ್ಟು ನೋಡಿರೋದ್ರಿಂದ ಏನಾಗುತ್ತೆ, ನೆಕ್ಸ್ಟ್ ಯಾವ್ದ್ಯಾವುದು ಅದ್ರ ನೆಕ್ಸ್ಟ್ ಚಿಕ್ಕ ಸೈಜ್ ಯಾವುದಿದೆ, ಅದ್ರ ನೆಕ್ಸ್ಟ್ ಯಾವ ಸೈಜ್ ಇದೆ, ಆ ರೀತಿ ಅರೇಂಜ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ಪಾಟು ಫುಲ್ಲು ಚೆನ್ನಾಗಿ ಕಾಣೋದ್ರ ಜೊತೆಗೆ ಕಂಪ್ಲೀಟಾಗಿ ಒಂದು ಎಲ್ಲ ಪ್ಲ್ಯಾಂಟ್ಗಳು ಕೂಡ ಕಣ್ಣಿಗೆ ಬೇಗ ಕಾಣುತ್ತೆ.
ಈಗ ಮಿಕ್ಸ್ ಮ್ಯಾಚ್ ಆಗಿ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ಸ್ಟೆಪ್ ಬೈ ಸ್ಟೆಪ್ ಪ್ಲ್ಯಾಂಟ್ಗಳನ್ನ ಇಟ್ಕೊಳ್ಳೋದ್ರಿಂದ ಎಲ್ಲ ಪ್ಲ್ಯಾಂಟ್ಗಳು ಕೂಡ ಪಾಟಲ್ಲಿ ಹೈಲೈಟಾಗೇ ಕಾಣ್ತಾ ಹೋಗುತ್ತೆ. ಈಗ ನಾನಿಲ್ಲಿ ಮದರ್ ಪ್ಲ್ಯಾಂಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಮಿನಿಯೇಚರ್ಗಳನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಈಗ ಸ್ನೇಕ್ ಪ್ಲ್ಯಾಂಟು ಮತ್ತು ಸಿಂಗೋನಿಯಂ ಪ್ಲ್ಯಾಂಟು, ಜೇಡು ಮತ್ತು ಮನಿ ಪ್ಲ್ಯಾಂಟು. ಮನಿ ಪ್ಲ್ಯಾಂಟಲ್ಲೂ ಕೂಡ ವೈಟ್ ಮತ್ತು ಗ್ರೀನು. ಈ ಮನಿ ಪ್ಲ್ಯಾಂಟು ತುಂಬ ರೇರ್ ಅಂತಲೇ ಹೇಳ್ಬೋದು. ಮನಿ ಪ್ಲ್ಯಾಂಟ್ಗಳೆಲ್ಲ ಮನಿ ಪ್ಲ್ಯಾಂಟ್ಗಳು ತುಂಬ ಕ್ವಿಕ್ಕಾಗಿ ಬರುತ್ತೆ, ಆದರೆ ಇದು ತುಂಬ ಸ್ಲೋ ಆಗಿ ಬರುತ್ತೆ. ಮನಿ ಪ್ಲ್ಯಾಂಟು ತುಂಬ ಸ್ಲೋ ಆಗಿ ಬರಬೇಕು, ಪಾಟ್ ಫುಲ್ಲು ಬುಷಿಯಾಗಿ ಕಾಣಬೇಕು, ಕಂಪ್ಲೀಟಾಗಿ ಪಾಟ್ ಕೆಳಗಡೆ ಅದು ಬರಬಾರ್ದು ಅನ್ನೋದಾದರೆ ಈ ಕಲರ್ ಕಾಂಬಿನೇಷನ್ ಹಾಕ್ಕೊಳ್ಬೇಕು. ಪ್ಯೂರ್ ವೈಟಿಗೆ ಗ್ರೀನ್ ಇರುವಂಥ ಶೇಡನ್ನು ಹಾಕ್ಕೊಳ್ಳೋದ್ರಿಂದ ಅದು ತುಂಬ ಸ್ಲೋ ಆಗಿ ಬರುತ್ತೆ. ಎಲ್ಲ ಮನಿ ಪ್ಲ್ಯಾಂಟಿಗೆ ಹೋಲಿಸಿದ್ರೆ ತುಂಬ ಸ್ಲೋ ಆಗಿಯೇ ಗ್ರೋತಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ. ಈಗ ಅದೇ ರೀತಿ ಮತ್ತೊಂದು ಪಾಟಿಗೆ ಹಾಕ್ಕೊಳ್ತಾ ಇದ್ದೀನಿ. Same to same syngonium plant, jade, C money plant ಮತ್ತು ಸ್ನೇಕ್ ಪ್ಲ್ಯಾಂಟ್. ಅದರಲ್ಲೂ ಮಿನಿಯೇಚರ್ಗಳನ್ನೇ ತೊಗೊಂಡಿದ್ದೀನಿ. ಮನಿ ಪ್ಲ್ಯಾಂಟಲ್ಲಿ ಆಲ್ರೆಡಿ ನಮ್ಮ ಹತ್ರ ಸೆವೆನ್ ಕಲರ್ ಕಾಂಬಿನೇಷನ್ ಇರುವಂತಹ ಮನಿ ಪ್ಲ್ಯಾಂಟ್ ಅವೈಲೇಬಲ್ ಇತ್ತು. ಈಗ ಮತ್ತೆ ಮೂರು ಕಲರು ಮತ್ತೆ ಆ್ಯಡ್ ಆಗಿದೆ. ಈಗ ಹತ್ತು ಕಲರ್ ಕಾಂಬಿನೇಷನ್ನು ಇರುವಂತಹ ಮನಿ ಪ್ಲ್ಯಾಂಟ್ಗಳು ಸಿಗ್ತಾ ಇದೆ. ಒಂದಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ಡಿಫ್ರೆಂಟಾಗಿ ಇರೋದ್ರ ಜೊತೆಗೆ ಲೀಫ್ಗಳು ಕೂಡ ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟಾಗಿದೆ. ಆಲ್ಮೋಸ್ಟ್ ಚಿಕ್ಕ ಚಿಕ್ಕದು ಸೆರಾಮಿಕ್ ಪಾಟ್ಗಳೆಲ್ಲ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. Sixty, eighty, hundred, one fifty, two hundred. Almost ಒಂದು ಮೀಡಿಯಮ್ ಸೈಜ್ ತನಕ ಇರೋದೆಲ್ಲ ಒನ್ ಫಿಫ್ಟಿ, ಟೂ ಹಂಡ್ರೆಡ್ ಒಳಗಡೆನೇ ಸಿಗುತ್ತೆ. ಸೈಜ್ ಮೇಲೆ ಮತ್ತು ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ಪ್ಲೈನಾಗಿರುವಂತಹ ಎಲ್ಲ ಪಾಟ್ಗಳು ಕೂಡ ಜಾಸ್ತಿ ಪ್ರೈಸಲ್ಲಿ ಇರೋದಿಲ್ಲ. ಯಾವ್ದಾದ್ರು ಶೇಪ್ ಇರುತ್ತೆ ಅಲ್ವಾ, ಡಕ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಸ್ನೇಲು, ಫ್ಲವರಿಂದ ಡೆಕೋರೇಟ್ ಆಗಿರುವಂತಹ ಸೆರಾಮಿಕ್ ಪಾಟ್ಗಳು, ಈ ರೀತಿ ಶಂಕು ರೀತಿ ಇರುವಂತಹದ್ದು, ಅಂದರೆ ಶೇಪ್ಗಳು. ಡಕ್ಕಲ್ಲೂ ಅಷ್ಟೇ ತುಂಬ ವೆರೈಟಿ ಡಕ್ಗಳು ಕೂಡ ಸಿಗುತ್ತೆ, ಸೈಜ್ಗಳು ಸಿ ಕೂಡ ಸಿಗುತ್ತೆ. ಕಂಪ್ಲೀಟಾಗಿ ಸೆರಾಮಿಕ್ ಪಾಟ್ಗಳದ್ದು ಕಲೆಕ್ಷನಿಂದೇ ಒಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಾ ಇರ್ತೀರ ಪಾಟ್ ಪ್ರೈಸ್ ಎಷ್ಟು ಅಂತ, ಮತ್ತು ಯಾವ್ಯಾವ ಸೈಜಲ್ಲಿ ಸಿಗುತ್ತೆ, ಯಾವ್ಯಾವ ಥರ ಕಲೆಕ್ಷನ್ ಇದೆ ತೋರಿಸಿ ತೋರಿಸಿ ಅಂತ. ನಾನು ನೆಕ್ಸ್ಟು ಕಂಪ್ಲೀಟಾಗಿ ಅದೇ ಸೆರಾಮಿಕ್ ಪಾಟ್ಗಳ ಕಲೆಕ್ಷನಿಂದೇ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮನಿ ಪ್ಲ್ಯಾಂಟಲ್ಲೂ ಅಷ್ಟೇ ಪ್ರೈಸು ಸೆವೆಂಟಿ ರುಪೀಸಿಂದ ಹಿಡಿದು ಹಂಡ್ರೆಡ್ ರುಪೀಸ್ ಲಾಸ್ಟು. ಯಾವುದೇ ಕಲರ್ ಕಾಂಬಿನೇಷನ್ ತೊಗೊಂಡ್ರು ಹತ್ತು ಕಲರ್ ಕಾಂಬಿನೇಷನ್ ಇದೆ, ಅದರಲ್ಲಿ ಯಾವ್ದು ಕಲರ್ ಕಾಂಬಿನೇಷನ್ ತೊಗೊಂಡ್ರು ಅಷ್ಟೇ ಸೆವೆಂಟಿ ರುಪೀಸಿಂದ ಇದೆ. ಫುಲ್ ಗ್ರೀನ್ ಇರುವಂತಹ ಶೇಡ್ಗಳು, ಶೇಡ್ ಮೇಲೆ depend. Hundred rupees last. Ten ಕಲರಲ್ಲಿ ಎಲ್ಲ ಪ್ರೈಸ್ಗಳು ಕೂಡ ಸೆವೆಂಟಿ ರುಪೀಸಿಂದ ಹಂಡ್ರೆಡ್ ರುಪೀಸಿಗೆ ಲಾಸ್ಟ್ ಆಗುತ್ತೆ. ರಿಪೋರ್ಟಿಂಗ್ ಮಾಡ್ತಾ ಇರಬೇಕಾದ್ರೆ ರಿಪೋರ್ಟಿಂಗ್ ಯಾಕೋ ಸರಿ ಇಲ್ಲ ಅಂತ ಅನಿಸಿದ ತಕ್ಷಣ ಏನು ಮಾಡ್ತೀನಿ, ಕಂಪ್ಲೀಟಾಗಿ ತೆಗೆದುಬಿಡ್ತೀನಿ. ಯಾಕೆ ಅಂದರೆ ಈಗ ನಾವು ಕೊಟ್ಟ ಮೇಲೆ ಅವರಿಗೆ ಲಾಂಗ್ ಟೈಮ್ ಬರಬೇಕು. ಲಾಂಗ್ ಟೈಮ್ ಬರಬೇಕಾದ್ರೆ ನಾವು ಯಾವ ರೀತಿ ಅರೇಂಜ್ ಮಾಡ್ಕೊಳ್ತೀವಿ ಅನ್ನೋದು ಕೂಡ ತುಂಬಾ ಮುಖ್ಯ ಆಗುತ್ತೆ ಅಲ್ವಾ. ಹಾಗಾಗಿ ಈಗ ಸುಮ್ಮನೆ ಈಗ ನಾವೀಗ ಅರೇಂಜ್ ಮಾಡಬೇಕಾದ್ರೆ ಆ ಪಾಟನ್ನೇ ಯಾವ ರೀತಿ ಅರೇಂಜ್ ಮಾಡಿಕೊಂಡೆ ಅದೇ ರೀತಿ ಕಂಪ್ಲೀಟಾಗಿ ಅರೇಂಜ್ ಮಾಡ್ಕೊಳ್ಬೇಕು. ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ಒಂದು ಪಾಟಲ್ಲಿರುವಂತಹ ಪ್ಲ್ಯಾಂಟು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬರೋದು, ಇನ್ನೊಂದು ಪಾಟಲ್ಲಿರುವಂತಹ ಪ್ಲ್ಯಾಂಟು ಸ್ವಲ್ಪ ಡಲ್ಲಾಗಿ ಅನ್ಹೆಲ್ದಿಯಾಗಿ ಕಾಣೋದಾಗುತ್ತೆ. ಹಾಗಾಗಿ ಎರಡೆರಡು ಪಾಟ್ ಕಲೆಕ್ಷನ್ ಅವರು ಹೇಳಿರೋದು, ಅದರಲ್ಲೂ ಎರಡೆರಡು ಪಾಟಲ್ಲಿ ಒಂದೇ ರೀತಿಯ ಕಲೆಕ್ಷನ್ ಹಾಕಿರೋದು. ಹಾಗಾಗಿ ಎರಡು ಪಾಟು ಕೂಡ ಅವ್ರು ಅರೇಂಜ್ ಮಾಡ್ಕೊಂಡ್ಮೇಲೆ ಎರಡು ಗ್ರೋತಿಂಗ್ ಆಗಿರ್ಬೋದು, ಎಲ್ಲದೂ ಕೂಡ ಒಂದೇ ರೀತಿ ಕಾಣಬೇಕು ಅಂತ ಮತ್ತೆ ನಾನಿಲ್ಲಿ ರಿಮೂವ್ ಮಾಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡೋಕೆ ಮಾತ್ರ ತುಂಬ ಸಿಂಪಲ್ ಅನ್ನಿಸ್ತಾ ಇರುತ್ತೆ. ಅರೇಂಜ್ ಮಾಡ್ಕೊಳ್ಳೋದು, ಅದನ್ನು ವಾಶ್ ಮಾಡ್ಕೊಳ್ಳೋದು, ಪೆಬಲ್ಸ್ ಎಲ್ಲ ಆ್ಯಡ್ ಮಾಡೋದು, ಇದೆಲ್ಲದೂ ಕೂಡ ಒಂಥರ ಟಾಸ್ಕ್ ಅಂತಲೇ ಹೇಳ್ಬೋದು. ಈಗ ಒಂದು ಪಾಟ್ ಆದಮೇಲೆ ಇನ್ನೊಂದು ಪಾಟನ್ನು ನಾನಿಲ್ಲಿ ರಿಪೋರ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ಅಲ್ವಾ. ಈಗ ಕಂಪ್ಲೀಟಾಗಿ ರಿಪೋರ್ಟಿಂಗ್ ಆಗಿ ಪಾಟ್ ವಾಶ್ ಆದಮೇಲೆ ನಾನಿಲ್ಲಿ ಪೆಬಲ್ಸ್ ಹಾಕ್ಕೊಳ್ತೀನಿ. ಅದರಲ್ಲೂ ಸೈಜ್ ವೈಸು ಪಾಟ್ ಸೈಜಿಗೆ ಯಾವ ಸೈಜಿನ ಪೆಬಲ್ಸು, ಸ್ಟೋನು, ಚಿಪ್ಸು ಈ ಥರ ಸೆಟ್ ಆಗುತ್ತೆ ಅಂತ ನೋಡಿನೇ ಹಾಕ್ಕೊಳ್ತೀನಿ. ಮನಿ ಪ್ಲ್ಯಾಂಟನ್ನು ಕೂಡ ಪ್ಲಾಸ್ಟಿಕ್ ಪಾಟ್ಗೆ ಅರೇಂಜ್ ಮಾಡೋಕ್ಕೆ ಹೇಳಿರೋದು. ಅದರಲ್ಲೂ ಎರಡು ಕಲರ್ ಕಾಂಬಿನೇಷನ್ನ ಹೇಳಿರೋವಂಥದ್ದು. ಯಾವ ರೀತಿ ಅಂದರೆ, ನಾನಿಲ್ಲಿ ನರ್ಸರಿಯಲ್ಲೂ ಅಷ್ಟೇ ಪಾಟ್ ಆಲ್ರೆಡಿ ರೆಡಿಯೇ ಇರುವಂತಹ ಪಾಟ್ಗಳು, ಪ್ಲ್ಯಾಂಟ್ಗಳು ಕೂಡ ಸಿಗುತ್ತೆ ಅಲ್ವಾ. ಅದರಲ್ಲಿ ನಾನು ಫೋಟೋಸ್ ಒಂದಷ್ಟು ಕಳಿಸಿದ್ದೆ ಅವರಿಗೆ. ಅದರಲ್ಲಿ ಮಿಕ್ಸ್ ಮ್ಯಾಚ್ ಆಗಿ ನಾನು ಮನಿ ಪ್ಲ್ಯಾಂಟನ್ನು ಹಾಕಿದ್ದೆ. ಆಲ್ಮೋಸ್ಟ್ ಎಲ್ಲ ಪ್ಲ್ಯಾಂಟ್ ವೆರೈಟಿನೂ ಕೂಡ ನಾನು ಮಿಕ್ಸ್ ಮ್ಯಾಚ್ ಆಗಿ ಹಾಕಿರ್ತೀನಿ. ಅದನ್ನು ಅವ್ರು ನೋಡಿದ ಮೇಲೆ ಗ್ರೀನ್ ಕಲರ್ ಕಾಂಬಿನೇಷನ್ ಇರುವಂತಹ ಮನಿ ಪ್ಲ್ಯಾಂಟನ್ನು ಅವ್ರು ಹೇಳಿದರು. ಆ ಕಲರ್ ಕಾಂಬಿನೇಷನ್ ಪಾಟಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ವೈಟ್ ಪಾಟಲ್ಲಿ. ಹಾಗಾಗಿ ಅವರು ಕೂಡ ಮತ್ತು ಗ್ರೀನ್ ಮತ್ತು ಗೋಲ್ಡ್ ಕಾಂಬಿನೇಷನ್ ಇರುವಂತಹ ಮನಿ ಪ್ಲ್ಯಾಂಟನ್ನು ಒಂದೇ ಪಾಟಿಗೆ ಅರೇಂಜ್ ಮಾಡಿ ಅಂತ ಹೇಳಿದರು. ಅವರು ವೈಟ್ ಪಾಟಿಗೆ ಅರೇಂಜ್ ಮಾಡಿ ಅಂತ ಹೇಳಿದರು. ನಾನು ಅದಕ್ಕೆ ಏನು ಹೇಳಿದೆ ಅಂದರೆ, ಬ್ಲ್ಯಾಕ್ ಪಾಟಿಗೆ ಅರೇಂಜ್ ಮಾಡ್ತೀನಿ, ಬ್ಲ್ಯಾಕ್ ಪಾಟನ್ನು ವೈಟ್ ಪಾಟ್ ಒಳಗಡೆ ಇಡೋ ರೀತಿ. ಯಾಕೆಂದರೆ ಅವ್ರು ಪ್ಲಾಸ್ಟಿಕ್ ಪಾಟನ್ನು ಅದಕ್ಕೆ ಚೂಸ್ ಮಾಡಿರುವಂಥದ್ದು. ಹಾಗಾಗಿನೇ ಈಗ ಬ್ಲ್ಯಾಕ್ ಪಾಟ್ಗೆ ಎರಡು ಕಲರ್ ಕಾಂಬಿನೇಷನ್ ಇರುವಂಥ ಮನಿ ಪ್ಲ್ಯಾಂಟನ್ನು ಹಾಕ್ಕೊಂಡ್ರೆ ಅದನ್ನು ವೈಟ್ ಪಾಟ್ ಒಳಗಡೆ ಇಟ್ಕೊಳ್ಳೋದ್ರಿಂದ ಅಲ್ಲಿ ಶಾಪಲ್ಲೂ ಕೂಡ ಅವರಿಗೆ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ವಾಶ್ ಮಾಡೋಕ್ಕಾಗಿರ್ಬೋದು, ಎಲ್ಲದಕ್ಕೂ ಕೂಡ ಈಸಿ ಆಗುತ್ತೆ. ಈಗ ಈ ಪ್ಯೂರ್ ಇಂಡೋರ್ ಪ್ಲ್ಯಾಂಟ್ಗಳು ಎಲ್ಲದಕ್ಕೂ ಕೂಡ ಲಿಮಿಟೆಡ್ ನೀರನ್ನು ಹಾಕ್ಕೊಳ್ತೀವಿ. ಹಾಗಾಗಿ ಏನು ತೊಂದರೆ ಇಲ್ಲ. ಕಂಪ್ಲೀಟಾಗಿ ನೀರು ತುಂಬ ಕೆಳಗಡೆ ಬರುತ್ತೆ ಅನ್ನೋದು, ಎಕ್ಸ್ಟ್ರಾ ಪ್ಲೇಟ್ಗಳನ್ನು ಇಡಬೇಕು ಅನ್ನೋದಿಲ್ಲ. ಜಸ್ಟ್ ಸ್ಪ್ರೇ ಮಾಡಿಕೊಂಡ್ರೆ ನೀರು ಮಾತ್ರ ಒಂದು ಕ ಚೂರು ಕೂಡ ನಿಮಗೆ ಕೆಳಗಡೆ ಬರೋದಿಲ್ಲ, ಗಲೀಜು ಕೂಡ ಆಗೋದಿಲ್ಲ ಪಾಟು. ಕಂಪ್ಲೀಟಾಗಿ ಈಗ ನೋಡ್ಬೋದು ಪಾಟ್ ವಾಶ್ ಆದಮೇಲೆ ಯಾವ ರೀತಿ ಕಾಣ್ತಾ ಇದೆ. ಸ್ಟೋನ್ಸನ್ನು ನಾನಿಲ್ಲಿ ವೈಟ್ ಸ್ಟೋನ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಪಾಟಲ್ಲಿ ಸಿಂಗೋನಿಯಂ ಪ್ಲ್ಯಾಂಟು ಪಿಂಕ್ ಮತ್ತು ಗ್ರೀನ್ ಶೇಡ್ ಇರುವಂಥ ಸಿಂಗೋನಿಯಂ ಪ್ಲ್ಯಾಂಟು, ಇದು ಗ್ರೀನ್ ಮತ್ತು ವೈಟ್ ಇರುವಂಥ ಸಿಂಗೋನಿಯಂ ಪ್ಲ್ಯಾಂಟು. ಅದಕ್ಕೂ ಕೂಡ ಒಂದು ಸ್ವಲ್ಪ ತುಂಬ ಚಿಕ್ಕದಾಗಿರುವಂಥ ಪಾಟ್ ಸೈಜಿಗೆ ತಕ್ಕಂತೆ ನಾನಿಲ್ಲಿ ಸ್ಟೋನ್ಸನ್ನು ಹಾಕ್ಕೊಳ್ತಿರೋದ್ರಿಂದ ಪಾಟಲ್ಲಿರುವಂತಹ ಪ್ಲ್ಯಾಂಟು ತುಂಬ ಯೂನಿಕ್ಕಾಗಿ ಕಾಣುತ್ತೆ ಅಲ್ವಾ. ಅರೇಂಜ್ ಮಾಡಿದ ಮೇಲೆ ಗೊತ್ತಾಗೋದು ಈ ಪಾಟಿಗೆ ಈ ಪ್ಲ್ಯಾಂಟು ಎಷ್ಟು ಚೆನ್ನಾಗಿ ಸೂಟೇಬಲ್ ಆಗ್ತಾ ಇದೆ ಅಂತ. ಪಾಟೇ ಸಪ್ರೇಟು, ಪ್ಲ್ಯಾಂಟೇ ಸಪ್ರೇಟು ಇಟ್ಕೊಂಡು ನೋಡಬೇಕಾದ್ರೆ ನಮಗೆ ಗೊತ್ತಾಗೋದಿಲ್ಲ. ಯಾವುದೇ ರೀತಿಯ ಪ್ಲ್ಯಾಂಟನ್ನು ನರ್ಸರಿಲಿ ಪರ್ಚೇಸ್ ಮಾಡಿದ ಮೇಲೂ ಕೂಡ ಪಾಟ್ ಬೇಕು ಅಂದಾಗ ಅದೇ ಪ್ಲ್ಯಾಂಟನ್ನು ತೊಗೊಂಬಂದು ಆ ಪಾಟ್ ಒಳಗಡೆ ಇಟ್ಟು ಒಂದು ಡೆಮೋ ಥರ ತೋರಿಸಿನೇ ಅವರಿಗೆ ಕೊಡೋದು. ಯಾಕೆ ಅಂದರೆ ಮನೆಗೆ ತೊಗೊಂಡು ಹೋದ್ಮೇಲೆ ಈ ಪಾಟು ಯಾಕೋ ಈ ಪ್ಲ್ಯಾಂಟಿಗೆ ಸೂಟ್ ಆಗ್ತಾಯಿಲ್ಲ ಅನ್ನೋದು ಅವ್ರ ಮನಸ್ಸಲ್ಲಿ ಇರಬಾರ್ದು ಅಂತ ಯಾವುದೇ ಪ್ಲ್ಯಾಂಟನ್ನು ಪಾಟಿಗೆ ಅರೇಂಜ್ ಮಾಡಿಸ್ಕೊಳ್ಬೇಕಾದ್ರೆ ನಾನು ಕೂಡ ತುಂಬ ಪೇಷನ್ಸಿಂದ ಯಾವ ಪಾಟಿಗೆ ಆ ಪ್ಲ್ಯಾಂಟು ಸೂಟ್ ಆಗುತ್ತೆ ಅಂತ ಅವರಿಗೆ ತೋರಿಸ್ತೀನಿ. ಆಮೇಲೆ ಅವರು ಪಾಟನ್ನು ಸೆಲೆಕ್ಟ್ ಮಾಡ್ತಾರೆ, ಆಮೇಲೇ ಈ ರೀತಿ ಅರೇಂಜ್ ಮಾಡ್ಕೊಳ್ಳೋದು.
ಆಲ್ಮೋಸ್ಟ್ ನಮ್ಮ ಸಜೆಷನ್ ನಾವು ಕೊಟ್ಟೇ ಕೊಡ್ತೀವಿ. ಅದರಲ್ಲೂ ಅವ್ರದ್ದೇ ಆದ ಸೆಲೆಕ್ಷನ್ನು, ಅವ್ರದ್ದೇ ಆದ ಟೇಸ್ಟ್ ಅನ್ನೋದಿರುತ್ತಲ್ವ, ಆವಾಗ ನಾವು ಕಂಪ್ಲೀಟಾಗಿ ಸೈಲೆಂಟಾಗಿ ಅವರ ಪ್ಲ್ಯಾಂಟಿಗೆ ಅವ್ರದ್ದೇ ಆದ ಪಾಟ್ಗಳನ್ನು ಸೆಲೆಕ್ಟ್ ಮಾಡೋಕ್ಕೆ ಬಿಟ್ಬಿಡ್ತೀವಿ. ಅಂದರೆ ಯಾವ ಪಾಟಿಗೆ ಯಾವ ಪ್ಲ್ಯಾಂಟನ್ನು ಹಾಕ್ಕೊಳ್ಬೇಕು, ಪ್ಲ್ಯಾಂಟಿಗೆ ಯಾವ ಪಾಟನ್ನು ತೊಗೊಳ್ಬೇಕು ಅನ್ನೋ ಕನ್ಫ್ಯೂಷನ್ ಆಗ್ತಾಯಿದೆ ನನಗೆ. ನೀವೇ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿ ಅಂತಲೂ ಕೂಡ ಹೇಳ್ತಾರೆ. ಆಗ ನಾನು ಸಜೆಷನ್ನ ಕೊಡ್ತೀನಿ ಮತ್ತು ಸೆಲೆಕ್ಟ್ ಮಾಡಿ ಕೂಡ ತೋರಿಸ್ತೀವಿ. ಈಗ ಅವರಿಗೆ ಇದನ್ನೇ ತೊಗೊಳ್ಬೇಕು ಅದನ್ನೇ ತೊಗೊಳ್ಬೇಕು ಅನ್ನೋದಿಲ್ಲ ಅಲ್ವಾ, ಹಾಗಾಗಿ ಎಲ್ಲ ಪಾಟಿಗೂ ಕೂಡ ಅರೇಂಜ್ ಮಾಡಿ ತೋರಿಸಿದಾಗ ಏನಾಗುತ್ತೆ, ಅವರಿಗೆ ಈ ಪಾಟ್ ಅವ್ರು ಒಂದು ಐಡಿಯಾದಲ್ಲಿ ಬಂದಿರ್ತಾರೆ, ಇದೇ ಕಲರ್ ಕಾಂಬಿನೇಷನ್ ತೊಗೊಬೇಕು ಅಂತ. ಅವು ಕಂಪ್ಲೀಟಾಗಿ ಆ ಪ್ಲ್ಯಾಂಟಿಗೆ ಅದು ಸೂಟ್ ಆಗ್ತಾಯಿಲ್ಲ ಅಂತ ಅವ್ರಿಗೆ ಅಲ್ಲೇ ಗೊತ್ತಾಗ್ತಾ ಇರುತ್ತೆ. ಆವಾಗ ಚೇಂಜ್ ಮಾಡಿ ಅವರು ಬೇರೆ ಕಲರ್ ಕಾಂಬಿನೇಷನ್ ಇರುವಂಥ ಪ್ಲ್ಯಾಂಟು ಮತ್ತು ಪಾಟ್ಗಳನ್ನು ತೊಗೊಳ್ತಾರೆ. ನನ್ನ ಯೂಟ್ಯೂಬ್ ಚಾನಲ್ಲಿ ಆಲ್ಮೋಸ್ಟು ತುಂಬ ಟ್ರೆಂಡಿಂಗ್ ಇರುವಂತಹ ಪ್ಲ್ಯಾಂಟು ಪಾಟ್ಗಳ ಕಲೆಕ್ಷನ್ ಇರುವಂಥ ವೀಡಿಯೋನೇ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮಗೆ ಇನ್ನೂ ಬೇರೆ ಬೇರೆ ರೀತಿಯ ಪ್ಲ್ಯಾಂಟ್ಗಳ ಇನ್ಫಾರ್ಮೇಷನ್ ಬೇಕು, ನಿಮಗೆ ನಿಮ್ಮ ಹತ್ರ ಇರುವಂಥ ಕಲೆಕ್ಷನಲ್ಲಿ ಯಾವ್ದಾದ್ರು ಕಲೆಕ್ಷನಲ್ಲಿ ನಿಮಗೆ ರಿಪೋರ್ಟಿಂಗ್ ವಿಡಿಯೋ ಆಗಿರ್ಬೋದು, ಅದ್ರ ಬಗ್ಗೆ information ವಿಡಿಯೋ ಆಗಿರ್ಬೋದು, ನಿಮಗೆ ಬೇಕಾಗಿದ್ದರೆ ಅದರಲ್ಲೂ ಕೂಡ ಕಮೆಂಟಲ್ಲಿ ನೀವು ತಿಳಿಸ್ಬೋದು, ಇಂತಹ ಪ್ಲ್ಯಾಂಟಿನ ಇನ್ಫಾರ್ಮೇಷನ್ ಬೇಕು ವಿಡಿಯೋ ಮಾಡಿ ಅಂತ. ಆಲ್ಮೋಸ್ಟ್ ಈಗ ಒಂದು ಎರಡು ಮೂರು ಬಂದಿದೆ, ನಾನು ತುಂಬ ಬೇಗನೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ಯಾಕೆ ಲೇಟ್ ಆಗ್ತಾಯಿದೆ ಅಂದರೆ ಆಲ್ಮೋಸ್ಟು ಯಾವ್ಯಾವ ಪ್ಲ್ಯಾಂಟಿನ ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ವೀಡಿಯೋನ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಅದನ್ನು ಕಂಪ್ಲೀಟ್ ಮಾಡಿದ ಮೇಲೆ ಹೊಸ ವೀಡಿಯೋನ ಅಪ್ಲೋಡ್ ಮಾಡೋಣ ಅನ್ನೋ ಕಡೆ ಕಾನ್ಸಂಟ್ರೇಷನ್ ಇರುತ್ತಲ್ಲ, ಹಾಗಾಗಿನೇ ಸ್ವಲ್ಪ ಲೇಟ್ ಆಗ್ತಾ ಇದೆ. ನೆಕ್ಸ್ಟು ನಿಮ್ಮದೇ ಆದ ಪ್ಲ್ಯಾಂಟಿನ ವೀಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಫ್ಲವರಿಂಗ್ ವೀಡಿಯೋಗಳನ್ನು ನಾನು ತುಂಬ ಕಡಿಮೆ ಮಾಡಿದ್ದೀನಿ. ಫ್ಲವರ್ ಬಿಡುವಂತಹ ಪ್ಲ್ಯಾಂಟ್ಗಳ ಬಗ್ಗೆ ಇನ್ಫಾರ್ಮೇಷನ್ನ ಇನ್ನು ನೆಕ್ಸ್ಟ್ ಜಾಸ್ತಿ ಮಾಡ್ತೀನಿ ಅಂತಲೇ ಹೇಳ್ಬೋದು. ನನ್ನ ವೀಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.